ಹೀಗೆ ಟಾರ್ಚ್ ಬೆಳಕಿನಲ್ಲಿ ಹಿಗ್ಗಾಮುಗ್ಗಾ ಥಳಿಸ್ತಿರೋದು ಹಲವು ದಿನಗಳಿಂದ ನಿದ್ದೆಗೆಟ್ಟು ಕಾವಲು ಕಾಯ್ತಿದ್ದ ರೈತರು. ಕರಡಿಗಳಂತೆ ಮುಖ, ಕಾಡ್ಹಂದಿಯಂತೆ ದೇಹ ಬಳಸ್ಕೊಂಡು ಒದೆ ತಿಂತಿದಾರಲ್ಲ, ಇವರೆಲ್ಲರೂ ಕೇಬಲ್ ಕಳ್ಳರು. ಹೀಗೆ ಗೂಸ ನೀಡಲು ರೈತರು ಅನೇಕ ರಾತ್ರಿಗಳನ್ನ ನಿದ್ದೆಗೆಟ್ಟು ಕಾದಿರೋದು ಒಂದ್ ಕಡೆಯಾದ್ರೆ, ಸಾಲ ಮಾಡಿ ಅಳವಡಿಸಿದ್ದ ಕೇಬಲ್ ರಾತ್ರೋರಾತ್ರಿ ಕದ್ದು ಪರಾರಿಯಾಗ್ತಿದ್ದ ಕಳ್ಳರು ಕೈಗೆ ಸಿಕ್ಕರೆ ಸುಮ್ಮನೆ ಬಿಡಲು ಸಾಧ್ಯವೇ? ಹಾಗಾಗಿಯೇ ಇಷ್ಟು ದಿನಗಳ ಆಕ್ರೋಶ, ಕೋಪವನ್ನೆಲ್ಲ ಏಕಕಾಲದಲ್ಲಿ ತೀರಿಸಿಕೊಳ್ಳಲು ಪಾಪ ರೈತರು ಮುಂದಾಗಿದ್ದಾರೆ. ನಿನ್ನೆ ರಾತ್ರಿ ಬೋರ್ವೆಲ್ ಕೇಬಲ್ ಕಳ್ಳತನಕ್ಕೆ ಬಂದಿದ್ದ ಕಳ್ಳರನ್ನ ಹಿಡಿದು ಕೈಕಾಲುಗಳನ್ನು ಕಟ್ಟಹಾಕಿ ಮನಸ್ಸೋ ಇಚ್ಛೆ ಗೂಸ ನೀಡ್ತಿರೋ ರೈತರು ತಮ್ಮ ಹಲವು ದಿನಗಳ ಆಕ್ರೋಶವನ್ನ ಈ ಥಳಿತದ ಮೂಲಕ ತೀರಿಸಿಕೊಳ್ತಿದ್ದಾರೆ. ಇಷ್ಟಕ್ಕೂ ಈ ಘಟನೆ ನಡೆದಿರೋದು chickaballapur ತಾಲೂಕಿನ ಮಂಡಿಕಲ್ ಹೋಬಳಿಯ ಕಾಚಕಡತ ಗ್ರಾಮದಲ್ಲಿ. ಗ್ರಾಮದಲ್ಲಿ ರೈತ ಕ್ಯಾತಪ್ಪ ಅನ್ನೋರ ತೋಟದಲ್ಲಿ ಬೋರ್ವೆಲ್ ಪಂಪ್ ಮೋಟಾರ್ ಹದಗೆಟ್ಟು ರಿಪೇರಿಗೆ ಅಂತ ಪಂಪು, ಮೋಟಾರ್, ಪೈಪ್ ಮತ್ತೆ ಕೇಬಲ್ ಹೊರತೆಗೆದಿದ್ರಂತೆ. ಇದನ್ನ ತಿಳಿದ ಕಳ್ಳರು ಹಗಲಿನ ವೇಳೆ ಇದನ್ನೆಲ್ಲ ನೋಡ್ಕೊಂಡು ಹೋಗಿ ತಡರಾತ್ರಿ ಬಂದು ಕೇಬಲ್ ಕಳುವು ಮಾಡಲು ಯತ್ನಿಸ್ತಿದ್ರಂತೆ. ತೋಟದಲ್ಲಿಯೇ ಮಲಗಿದ್ದ ರೈತ ಖ್ಯಾತಪ್ಪ ಮತ್ತು ಇತರರು ಕಳ್ಳನನ್ನ ಕಂಡು ಗ್ರಾಮಸ್ಥರಿಗೆ ವಿಷಯ ಮುಟ್ಟಿಸಿದ್ದಾರೆ. ಖ್ಯಾತಪ್ಪ ಮತ್ತು ಗ್ರಾಮಸ್ಥರು ಸೇರಿ ಕಳ್ಳರನ್ನ ಹಿಡಿದು ಕೈಕಾಲು ಕಟ್ಟಿ ಮಾಡಬೇಕಿರೋ ಮರ್ಯಾದೆಯನ್ನ ಸರಿಯಾಗಿ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ chickaballapur ತಾಲೂಕಿನ ಪೆರೇಸಂದ್ರ ಸುತ್ತಮುತ್ತಲಿನ ಗ್ರಾಮಗಳು ಸೇರಿದಂತೆ ಹಲವು ಕಡೆಗಳಲ್ಲಿ ತೋಟಗಳಲ್ಲಿ ಪಂಪ್ ಸೆಟ್, ಕೇಬಲ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಿರುವ ಬಗ್ಗೆ ರೈತರು ಆತಂಕ ವ್ಯಕ್ತಪಡಿಸುತ್ತಲೇ ಇದ್ದಾರೆ. ಕೇಬಲ್ ಸಾಗಿಸಲು ಸುಲಭ ಮತ್ತು ಹೆಚ್ಚು ಬೆಲೆ ಬಾಳುವ ಕಾರಣ ಕಳ್ಳರು ರಾತ್ರಿ ವೇಳೆ ಕೇಬಲ್ ಕಳುವು ಮಾಡೋದನ್ನ ಕಾಯಕ ಮಾಡಿಕೊಂಡಿದ್ದಾರಂತೆ. ಇದರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದು, ಪೊಲೀಸರಿಗೆ ದೂರು ನೀಡಿದರೂ ಯಾವುದೇ ಉಪಯೋಗವಾಗದ ಕಾರಣ ರೈತರೇ ತೋಟಗಳಲ್ಲಿ ಕಾವಲು ಕಾಯುವ ಸ್ಥಿತಿ ನಿರ್ಮಾಣವಾಗಿತ್ತು. ರೈತರು ತೋಟದಲ್ಲಿ ಕಾವಲಿದ್ದು ಕಳ್ಳತನಕ್ಕೆ ಬಂದಿದ್ದ ದುಷ್ಕರ್ಮಿಗಳನ್ನು ಹಿಡಿದು ಘೂಸ ನೀಡಿ ಪೆರೇಸಂದ್ರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಸಿಕ್ಬಿದ್ದಿರೋ ಕಳ್ಳರು ಬಾಗೇಪಲ್ಲಿ ತಾಲೂಕಿನ ಸೋಲಮಾಕಲಹಳ್ಳಿ ಗ್ರಾಮದ ನವೀನ್ ಹಾಗೂ ಅಶೋಕ್ ಅಂತ ತಿಳಿದು ಬಂದಿದೆ. ಈ ಘಟನೆ ಪೆರೇಸಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಇನ್ನು ಪ್ರಕರಣದ ಮಾಹಿತಿ ಪಡೆದ ಪೆರೇಸಂದ್ರ ಪೊಲೀಸರು ತಕ್ಷಣ ಸ್ಥಳಕ್ಕಾಗಮಿಸಿ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆರೋಪಿಗಳ ಹಿನ್ನೆಲೆ ಬಗ್ಗೆ ಪೊಲೀಸರು ತನಿಖೆಯಿಂದ ಹೊರಬರಬೇಕಿದೆ.
ನಮ್ಮದು ಗುಡಿಬಂಡೆ ತಾಲೂಕು ಚೋಟ ತಿಮ್ಮನಹಳ್ಳಿ. ನಮ್ಮ ಊರ ಹತ್ರ ಹೆಸರು ಲಕ್ಷ್ಮೀ ನರಸಪ್ಪ ಅಂತ. ನಮ್ಮ ಹೊಲ ಇರೋದು ಅಲ್ಲಿ ಟವರ್ ಹತ್ರ, ಸ್ವಲ್ಪ ಊರ ಆಚೆ ಕಡೆ. ಇರಲಿ ಸ್ವಾಮಿ, ಅವರು ದೇವರು ರಾತ್ರಿ ಒಂದು 3 ತಿಂಗಳು 3 ವರ್ಷದಿಂದ ಈ ಕಾಟೆ ಕೊಟ್ಟು ನಮಕ ನಾವು ಊರೇ ಬಿಟ್ಬಿಟ್ಟು ಎಲ್ಲಾದರೂ ಹೋಗಿ ಹುಡ್ಕೊಳ್ಳೋಣ ಸುಮ್ಮನೆ ಎಂಥ ಕೆಲಸ ಮಾಡಿದ್ರೆ ಜಾಸ್ತಿ ದರೋಡೆ ದರೋಡೆ ಅಂದರೆ ಲಾಸ್ಟಿಗೆ ನಾವೆಲ್ಲ ನೋಡಿ ಎಲ್ಲ ಫೋಟೋ ಹಾಕಿದ್ದೀನಿ. ಬೋರ್ ಮೋಟ್ರದ್ದು ಕೇಬಲ್ಲು ಅಲ್ಲಿ ಮನೆಗೆ ಇಕ್ಕಿರೋದು ಒಂದು ಕೇಸು, ಇನ್ನೊಂದು ಕೇಸು ನಿನ್ನೆ ರಾತ್ರಿ ಎಲ್ಲ ಅದು ಅಲ್ಲೇ ಬಿಟ್ಬಿಟ್ಟು ನಾನು ಹೋದಷ್ಟೊತ್ತಿಗೆ ಅವನು ಒಂದು ಕಲ್ಲು ತಗೊಂಡು ರಾತ್ರಿನೇ ಸಾಯಿಸ್ಬಿಡ್ತಾ.
ಬಂದಿದ್ರ?
ಇಬ್ಬರು ಇನ್ನೂ ಇಬ್ಬರು ಯಾರೋ ಬೇರೆಯವರು ಬಂದಿದ್ದಾರೆ. 4 ಜನ ಇರೋದು ಅವರು ಒಟ್ಟು. ಈ 4 ಜನ ನಮ್ಮ ಹೊಲ್ದ ಹತ್ರಕ್ಕೆ ಬಂದಿರೋದು.
ಏನ್
ಟೂ ವೀಲರ್ನಾಗ ಚಿಕ್ಕದಾಗೈತೆ ಗಾಡಿ ಅದು. ನನ್ನನ್ನು ಬಿಟ್ಟು ನೋಡಿಬಿಟ್ಟು ಅವನು ಕಲ್ಲು ತಗೊಂಡು ಹಾಕೋಣ ಅಂತ ನಾನು ಸ್ವಲ್ಪ ಮಿಸ್ ಆಗಿಬಿಟ್ಟೆ. ಇಲ್ಲದ್ರೆ ನಾನು ಸಾಯ್ಸಾಗಿಬಿಟ್ಟು ಅವನೇ ಹೇಳಿದ್ದು. ಇಲ್ಲಿ ಹಿಡ್ಕೊಂಡಾಗ ಅವ್ರ ಪಾಪ ಈ ಪಾತವ್ರವ್ರು ಹಿಡ್ಕೊಂಡ್ರು ನಮ್ಮವರು ದೇವರು, ಅವ್ರ ಕೈ ಮುಗಿಬೇಕು. ಇಂಥ ಕೆಲಸ ಈ ಜೀವನದಲ್ಲಿ ಯಾರು ಅವ್ರನ್ನ ಬಿಡ್ದಿರ ನಮ್ಮನ್ನು ರೈತರನ್ನ ಕಾಪಾಡಿದ್ರೆ ಅಷ್ಟು ಕಷ್ಟ ಗೊತ್ತಾಗುತ್ತೆ. ಇಬ್ಬರು ಸಿಕ್ಕಿದ್ದಾರೆ, ಇನ್ನೂ ಇದ್ದಾರಂತೆ. ಎಲ್ಲ ಎಲ್ಲಿ ಬಿಟ್ರು ಆಯಿತು. ನಮ್ಮದು ಅಷ್ಟಿದೆ. ನಮ್ಮದು ಒಂದು 2-2.5 ಲಕ್ಷ, ಒಂದು 800 ಮೀಟ್ರು, ಮೊನ್ನೆ ಒಂದು 600 ಮೀಟ್ರು ಎಲ್ಲ ಸೇರಿ ಭೂಮಿ ಒಳಗಡೆಗೆ ಹಾಕಿದ್ದೀನಿ ಸ್ವಾಮಿ.
ಅಮೌಂಟ್ ಎಷ್ಟದ?
JCB ಅಗದಿ ಬಿಟ್ಟು ಪೈಪ್ ಹಾಕಿ ಅದ್ರ ಒಳಗಡೆ ಹಾಕಿದ್ದೀನಿ. ಅವನು ಹೇಳ್ತಾನೆ ಹಿಡ್ಕೊಂಡಾಗ, ಒಬ್ಬನೇ ನಾನು ಇಳಿದಿದ್ದೀನಿ, ಆ ಕೇಬಲೆಲ್ಲ ನಾನು ಒಬ್ಬನೇ ಇಳ್ದಿದ್ದೀನಿ ಅಂತಾನೆ. ರೂಮ್ ಆಗಿರೋದು ಮಾತ್ರ 4 ಜನ ಬಂದವ್ರೆ, ಬಾಗಿಲೆಲ್ಲ ಕಿತ್ತಾಕ್ಬಿಟ್ಟವ್ರೆ, ಇನ್ನೇನು ಟ್ರಾಕ್ಟ್ರು ಏನು ಮುಟ್ಟಿಲ್ಲ. ಕೇಬಲ್ ಮಾತ್ರ ರಾಗಿ ಏನಿದ್ರು ಎಲ್ಲ ತಗೊಂಡೋಗಿ ಆ ಬೆಂಗಳೂರಿಂದ ಮನೆಗೆ ಒಂದು 2 ಕಾಯಲ್ಲಿ ತಂದಿದ್ದೆ ರಾಗುಯಿರಿ ಅಂತದ್ದು ಮನೆಗೆ ಕಳ್ಳಂಗಡಿ ಹಾಕಿದ್ವಿ ನಾವು ಸ್ವಾಮಿ. ಆ ಕಳ್ಳಂಗಡಿಗೆ ಇದು ಹಾಕೋಣ, ಲೈಟು ಕೆಡಿಗಳು ಬರ್ತಾಯಿತ್ತು, ಅದಕ್ಕೋಸ್ಕರ ಇದು ಹಾಕೋಣ ಅಂತೇಳಿ ಅದಕ್ಕೆ ಅದೇ ಶೆಡ್ನಾಗ ಇಕ್ಕಿದ್ರೆ ಅವನು ಅಪ್ಪ 10-12 ಸಾವಿರದ ಅದು ಕಾಯಲ್ಲು ಒಂದೆರಡು ಕಾಯಲ್ಲು ಕ್ಲೀನಾಗಿ ತಗೊಂಡೋಗಿದ್ದಾನೆ, ಇನ್ನೇನು ಮುಟ್ಲಿಲ್ಲ. ಅಂದು ಅಷ್ಟು ಬಿಟ್ಟರೆ ಇನ್ನೇನು ಚಿಲ್ಲರೆ ಮಕ್ಕಳಿಗೆ ನಾನು ಇರಲ್ಲ ಹೊಲ್ದತ್ರ ಅಂತ ಹೇಳ್ಬಿಟ್ಟು ಒಂದು ಅಷ್ಟು ಒಂದು 2 ಬ್ಯಾಟ್ರಿ ಬಾಕ್ಸ್ನಾಗ ಚಿಲ್ಲರೆ ಹಾಕಿದ್ದೆ ಅಲ್ಲಿ ಶೆಡ್ನಾಗ. ನಾನು ಎಲ್ಲೂ ಗುಡ್ಬನಾಗ ಅಲ್ಲಿ ಇಲ್ಲಿ ಗೊತ್ತಾಯ್ತೀನಿ ಪಾಪ ಮಕ್ಕಳು ಏನು ತಿಂತಾರಲ್ಲೇ ಅಂತ ಅದನ್ನೂ ತಗೊಂಡೋಗಿದ್ದಾರೆ. ಹೋಗ್ಲೇ ಹೋಗ್ಲೇ ಆಯಿತು ಆಯ್ತು ಸಮಯ ಅವ್ರು ಹಿಡ್ಕೊಟ್ಟು ಅವ್ರಿಗೆ ಆ ಮಹಾನುಭಾವ್ರಿಗೆ ನಮ್ಮವ್ರ ಅವ್ರ ಹೆಸರು ನಮಗೆ ಗೊತ್ತು, ಪಾತ್ರವ್ರು ನಮ್ಮವರೇ. ರಾತ್ರಿನೂ ಹೋಗಿದ್ದೆ, ಎಲ್ಲ ಮಾತಾಡಿಬಿಟ್ಟು ಎಲ್ಲ ಮೊಕ್ತೀನಿ ಸ್ವಾಮಿ ಅವ್ರು ಹಿಡ್ಕೊಂಡು ಅವ್ರಿಗೆ.
ಎಲ್ಲಿ?